ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜೆಜೆ ಆನಂದ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ನಗರದ ಮೌರ್ಯ ಆಸ್ಪತ್ರೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಬಳಿಕ ಜೆಜೆ ಆನಂದ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಹಲವಾರು ಮಂದಿ ಆಗಮಿಸಿ ಆರೋಗ್ಯ ತಪಾಸಣಾ ಸೇವೆಯನ್ನು ಪಡೆದುಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಇಲ್ಲ ಇಲ್ಲ ಸರ್, ಹಿಂಗೆ ನೋಡಿ.
ನೀನ್ ಕೊಡಪ್ಪ, ನೀನ್ ಕೊಡೋದಿಲ್ಲ, ಎಲ್ಲರೂ
ವುಮೆನ್ಸ್ಗೆ ಸಂಬಂಧಪಟ್ಟಿದ್ದು, ಹೆಂಗಸರಿಗೆ ಸಂಬಂಧಪಟ್ಟಿದ್ದು, ಡೆಲಿವರಿ ಆಗಿರ್ಬೋದು, ಬೇರೆ ಅವ್ರದ್ದು ಪ್ರಾಬ್ಲಮ್ಸ್ ಇರ್ಬೋದು, ಸೊ ಅದ್ರದ್ದು ಇದೆ. ಪೀಡಿಯಾಟ್ರಿಕ್ಸು ಇದೆ. ಸೊ ಮಕ್ಳಿಗೆ ಸಂಬಂಧಪಟ್ಟ ಏನೇ ಕೇರು ಅದೆಲ್ಲ ಇದೆ. ಸೊ ಅದ್ರ ಜೊತೆಗೆ we have super speciality also. ಏನೋ ಸ್ಪೆ ಸೂಪರ್ ಸ್ಪೆಷಾಲಿಟಿ ಅಂದರೆ ಈಗ ನೆಫ್ರಾಲಜಿ, ಕಾರ್ಡಿಯಾಲಜಿ, ಆಮೇಲೆ ನ್ಯೂರಾಲಜಿ, ಸೊ ನರಕ್ಕೆ ಸಂಬಂಧಪಟ್ಟಿದ್ದು, ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಲಂಗ್ಸಿಗೆ ಸಂಬಂಧಪಟ್ಟಿದ್ದು, ಸೊ ಎಲ್ಲ ಥರ ಸ್ಪೆಷಲಿಸ್ಟು ಇದ್ದಾರೆ ಹಾಸ್ಪಿಟಲ್. ಎಲ್ಲ ಥರ ಸ್ಪೆಷಲಿಸ್ಟ್ ಡಾಕ್ಟರ್ಸು ಸಿಗ್ತಾರೆ. ಸೊ ಅದ್ರ ಮೇಲೆ ಇನ್ನು ಹೆಚ್ಚಾಗಿ ನಮ್ಮದು ಹಾಸ್ಪಿಟಲ್ದು ಏನೇನು ಫೆಸಿಲಿಟೀಸ್ ಇದೆ ಅಂದರೆ, so emergency twenty four bar seven emergency ಇರುತ್ತೆ. ಯಾವಾಗಲೇ ಯಾವುದೇ ಥರ ಪೇಷಂಟ್ ಬಂದರೂ ನಾವು ತುಂಬ ಅಟ್ಮೋಸ್ಟ್ ಕೇರ್ ಆಗಿ ಕೇರ್ ತೊಗೊಂಡು will be handling the every all patients. And then also we have twenty four bar lab investigations. ಏನೇ ಬ್ಲಡ್ ಟೆಸ್ಟ್ ಮಾಡಬೇಕು, ಏನೇ ಸ್ಕ್ಯಾನಿಂಗ್ ಮಾಡಬೇಕು ಅಂದ್ರೂ ಇದೆ. ಸೊ ಈಗ ಹೊಸ ಒಂದು ಸಿ ಟಿ ಮೆಷಿನ್ ತರ್ತಾ ತರ್ತಾ ಇದ್ದೀವಿ ಹಾಸ್ಪಿಟ್ಲ್ಗೆ. So it's a very big setup as we are having. So C T scan ಎಲ್ಲ ಪೇಷಂಟ್ಸ್ಗೂ ಬೇಕಾಗಿರೋದ್ರಿಂದ ಎಲ್ಲರಿಗೂ ಉಪಯೋಗ ಆಗಲಿ, ಬೇರೆ ಕಡೆ ಹೋಗಿ ಸುಮ್ಮನೆ ಅವ್ರಿಗೆ ತೊಂದರೆ ಆಗಬಾರ್ದು ಟ್ರಾವೆಲ್ ಮಾಡೋಕ್ಕೆ, ಇಲ್ಲ ಅನ್ಕಂಫರ್ಟಬಲ್ ಅನ್ಸ್ಬಾರ್ದು ಅನ್ನೋ ಸೊ.
ಎಲ್ಲ ಪಬ್ಲಿಕ್ ನಮ್ಮನ್ನ ಇಷ್ಟು ಲೆವೆಲ್ಗೆ ಗ್ರೋ ಮಾಡಿದ್ದಾರೆ ಎಲ್ರೂ. ಈಗ ಒಬ್ರು doctor M B B S M D ಅಂತ ಅಂದ್ರೆ, ಅದೆಲ್ಲ ಕಾನ್ಸೆಪ್ಟು ಯುನೈಟೆಡ್ ಅಂತ ಅಂದ್ರೆ, ಅಲ್ಲಿಗೆ ರೀಚ್ ಆಗಿದ್ದೀವಿ ಅಂದ್ರೆ it is a very big matter. So ಹಾಗಾಗಿ ನಾವು ಪಬ್ಲಿಕ್ ಜೊತೆ ಇರೋಣ ಅನ್ನೋ ಕಾನ್ಸೆಪ್ಟಲ್ಲಿ we are making health camp today.
ಆ, ಇವತ್ತು ಈ ಹೆಲ್ತ್ ಕ್ಯಾಂಪಲ್ಲಿ ಆಲ್ಮೋಸ್ಟ್ ಒಂದು ಎಲ್ಲಾರ್ಗು ಯಾರು ಎಲ್ಲ ಬಂದಿದ್ದಾರೆ ಪೇಷಂಟ್ಸ್ ಎಲ್ಲ ಅಂದ್ರೆ ಪಬ್ಲಿಕ್ಕು ಅವ್ರಿಗೆ ಮಿನಿಮಮ್ ಎರಡ್ ಸಾವಿರದಿಂದ ಮೂರ್ ಸಾವಿರ ವರ್ಕೌಟ್ ಆಗುತ್ತೆ. ಮತ್ತೆ ಅದು ಇನ್ನೊಂದು ಏನಂದ್ರೆ, ಮೊದಲು ನಾವು ಹೆಲ್ತ್ ಕ್ಯಾಂಪ್ ಮಾಡುವಾಗ ಪಬ್ಲಿಕ್ ಆಗಿ ನೋಡಿದಾಗ ಹೆಲ್ತ್ ಕ್ಯಾಂಪ್ ಅಷ್ಟೇನಾ ಅಂತ ಅನ್ಕೊಳ್ತಿದ್ದೋ. ನಿಮ್ಗೆ ಅದು ಎಷ್ಟೇ ದುಡ್ಡಿದ್ರು ಕೂಡ ನಾ ಈಗ ನಾಲ್ಕೈದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡೋದು ಇದೆಲ್ಲ ನೋಡಿದಾಗ, ಸೊ ಯಾರೇ ನೀವೇ ಏನಾದ್ರು ಮೆಡಿಕಲ್ ಟೆಸ್ಟ್ ಮಾಡಿಸ್ಕೋಬೇಕು ಅಂದ್ರೆ ಬಿ ಪಿ, ಶುಗರ್, ಥೈರಾಯ್ಡ್ ಇದೆಲ್ಲನೂ ಒಂದೇ ಕಡೆ ಮಿಷನ್ಸ್ ಇರೋದಿಲ್ಲ. ಅದೆಲ್ಲ ಹೋಗಿ ವೆಯ್ಟ್ ಮಾಡಿ ಮಾಡಿಸ್ಕೋಬೇಕು ಅಂದ್ರೆ ಒನ್ ಡೇ ವೇಸ್ಟ್ ಆಗುತ್ತೆ, ಒನ್ ಡೇ ವೇಸ್ಟ್ ಆಗುತ್ತೆ. Day is value than money. ಅದಲ್ದೇನೆ ಮೂರ್ ಸಾವಿರ ರೂಪಾಯಿ ಸೊ ಸಿಗುತ್ತೆ. ಅದಲ್ದೇನೆ ಪಬ್ಲಿಕ್ಗೆ ಪೂರರು ರಿಚರು ಅಂತಲ್ಲ, ಎನಿಬಡಿಗೆ ಈ ಹೆಲ್ತ್ ಕ್ಯಾಂಪ್ ಮಾಡ್ಕೊಳ್ಳೋ ಅಂತ ಅವಕಾಶನೇ ಸಿಗಲ್ಲ. ಅಯ್ಯೋ ನಂಗೇನೋ ಚೆನ್ನಾಗಿದ್ದೀನಿ, ನಂಗೇನು ತೊಂದರೆ ಇಲ್ಲ ಅಂತಲೇ ಅನ್ಕೊಂಡಿರ್ತಾರೆ. ಈಗ ನಮ್ಮ ಈ ಸಮಯದಲ್ಲಿ ಪುನೀತ್ ರಾಜ್ಕುಮಾರ್ ಸರ್ನ ನೆನ್ಸ್ಕೊಳ್ಳೋಣ. ಅವ್ರು ಬಹಳ ಹೆಲ್ತಿ ಆಗಿದ್ರು, ಆಲ್ವೇಸ್ ತುಂಬಾ ಆಕ್ಟಿವ್ ಆಗಿದ್ರು. ಬಟ್ ಅವ್ರಿಗೆ ಹಿಂಗ್ ಯಾವ್ದಾದ್ರು ಒಂದ್ ಏನಾದ್ರು ಟೆಸ್ಟ್ ಮಾಡಿದ್ರೆ ಅರ್ಲಿಯರ್ ಬ್ಲಡ್ ಗಿಡ್ಡಲ್ಲೆಲ್ಲ ಗೊತ್ತಾಗ್ತಿತ್ತು. ಏನು ಅಲ್ವಾ ಡಾಕ್ಟ್ರೆ? ಸೊ ನಿಮ್ಗೆ ಏನಾಗುತ್ತೆ, ಬ್ಲಡ್ ಟೆಸ್ಟಿಂಗ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಹಾರ್ಟ್ ಎಫೆಕ್ಟ್ ಇದೆಯೋ ಇಲ್ವೋ ಅಂತ. ನೀವು ಕಾರ್ ಇಂಜಿನ್ ಮೆಕ್ಯಾನಿಕ್ ಹತ್ರ ಹೋದಾಗ it will identify. ಹಾಗಾಗಿ ಪ್ರತಿಯೊಬ್ರು ಇಂಥದನ್ನ ಯುಟಿಲೈಸ್ ಮಾಡ್ಕೋಬೇಕು. ಆಮೇಲೆ ನಾನು ಫೋರ್ ಫೈವ್ ಇಯರ್ಸ್ ಇಂದ ಹಾಸ್ಪಿಟ್ಲ್ ಮಾಡಿದ್ದೆ, ಮಾಡಿ ನಾನು ಕಣ್ಮುಚ್ಕೊಬಿಟ್ಟಿದ್ದೆ. ಅಂತ ಅಂದ್ರೆ ಇದ್ರ ಬಗ್ಗೆ ತುಂಬಾ ವ್ಯೂ ಮಾಡಕ್ ಹೋಗ್ತಿರ್ಲಿಲ್ಲ ನಾನು. ಬೇರೆ ಪೊಲಿಟಿಕಲ್ ವ್ಯೂ ಸ್ಟಾಪ್ಸ್ ಬಗ್ಗೆ ಮಾತಾಡೋದು ಮೀನ್ಸ್ ನಿಮ್ ಬಗ್ಗೆ ಆ ಸ್ಕೋಪ್ ಎಷ್ಟಿದೆ ಅಂತ ನಂಗೆ ಜಸ್ಟ್ ಆಗ್ಲೂ ಕೂಡ I open ಆಯ್ತು. ಹಾಗಾಗಿ ಈ ಫೀಲ್ಡ್ಗೆ ತುಂಬಾ ಸ್ಕೋಪ್ ಇದೆ, ಜನಗಳಿಗೆ ಸರ್ವಿಸ್ ಮಾಡ್ಬೋದು. And especially nursing staffs, medical staffs, ನಿನ್ನೆ ನೀಟ್ ಹೆಡ್ ಕೂಡ ಅದೇ ಹೇಳ್ತಾ ಇದ್ರು, ತುಂಬಾ ವೆರಿ ಎಕ್ಸಲೆಂಟ್ ಸ್ಕೋಪ್ ಇದೆ. ಅವರು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ. Doctors M B B S, M D ಮೂವತ್ತು ವರ್ಷ ಗಂಟ ಓದಿರ್ತಾರೆ. ಅವ್ರು ಓದ್ಬೇಕಿದ್ರೆ ಊಟ ಮಾಡಿದ್ರೆ ನಿದ್ದೆ ಬಂದ್ಬಿಡುತ್ತೆ ಅಂತ ಊಟ ಹೆಚ್ಚಿಗೆ ಮಾಡೋದೇ ಇಲ್ಲ. ಸೊ ಹಾಗಾಗಿ ಓಡ್ತಾ ಹೇಳ್ತಾ ಹೋದ್ರೆ it is a big history. So I proud to work with them all. So ನಮ್ಮ ಯಾರು ನರ್ಸಿಂಗ್ ಸ್ಟಾಫ್ಸು, ಡಾಕ್ಟರ್ಸು, ಯೂನಿಟೆಡ್ಸ್ ಎಲ್ಲ ಇದ್ದಾರೆ. ಸೊ ನಾನು ಅರ್ಲಿಯರ್ ಮಿಂಗಲ್ ಆಗ್ತಿಲ್ಲ. ಸೊ ಈಗ ನೋಡ್ತಾ ನೋಡ್ತಾ ಈ ಲೈನ್ ತುಂಬಾ ಡೀಪ್ ಆಗಿದೆ. ಸೊ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ಸಂತೋಷ ಆಗುತ್ತೆ. ಹಾಗಾಗಿ ನಿಮ್ಗೆ ಯಾರ್ಯಾರು ಕನೆಕ್ಟೆಡ್ ಇದೆ, ಕಾನ್ಸೆಪ್ಟ್ಸ್ ಇದೆ, ನಿಮ್ಮೆಲ್ಲ ಯಾರು ಮೀಡಿಯಾದ ಫ್ರೆಂಡ್ಸ್ಗೂ ಕೂಡ, ನಿಮ್ಮ ಫ್ಯಾಮಿಲೀಸು, ನಿಮ್ಮ ಫ್ರೆಂಡ್ಸ್ಗೆ, ನಮ್ಮ ಈ ನಮ್ಮ ಎಂಪ್ಲಾಯೀಸ್ ನೋಡಿ ಎಷ್ಟಿದ್ದಾರೆ ಆಲ್ಮೋಸ್ಟ್. ಸೊ ಆಮೇಲೆ ಡಾಕ್ಟರ್ಸು ಕೂಡ ತುಂಬಾ ದೊಡ್ಡ ದೊಡ್ಡ ಡಾಕ್ಟರ್ಸ್ ಇದ್ದಾರೆ, ಭಾವನಾ ಭಗವಾನ್ ಮತ್ತೆ ಡಾಕ್ಟರ್ ರಾಹುಲ್, ಡಾಕ್ಟರ್ ರೋಹನ್, ಲೋಕೇಶ್. ಹೀಗಾಗಿ ಡಾಕ್ಟರ್ ಅಂತ ತುಂಬಾ ದೊಡ್ಡದಿದೆ. ಅದೇನಾಗುತ್ತೆ.